Hattrick hero Shivarajkumar Kannada cinema ರಂಗಕ್ಕೆ ಕಾಲಿಟ್ಟು ಇದೀಗ ನಲವತ್ತು ವರ್ಷ ಆಗಿದೆ. ಆನಂದ್ ಚಿತ್ರದ ಮೂಲಕ ಇಂಡಸ್ಟ್ರಿಗೆ ಕಾಲಿಟ್ಟ ಶಿವಣ್ಣ ಈ ಚಿತ್ರ ಬಂದು ಇದೇ ಜೂನ್ ಹತ್ತೊಂಬತ್ತರಂದು ಮೂವತ್ತೊಂಬತ್ತು ವರ್ಷ ಆಗ್ತಾ ಇದೆ. ಶಿವಣ್ಣನ ಫ್ಯಾನ್ಸ್ ಸೇರಿದಂತೆ ಇಂಡಸ್ಟ್ರಿಯವರೆಲ್ಲ ಈ ಒಂದು ಖುಷಿಯನ್ನ ಸಂಭ್ರಮಿಸ್ತಾ ಇದ್ದಾರೆ, ತಮ್ಮದೇ ರೀತಿಯಲ್ಲಿಯೇ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಈ ಹೊತ್ತಲ್ಲಿ ಆನಂದ್ ಚಿತ್ರದ ಒಂದಷ್ಟು ವಿಶೇಷ ಇರೋ ಒಂದು ಸ್ಟೋರಿ ಇಲ್ಲಿದೆ ನೋಡಿ. ಆನಂದ್ ಚಿತ್ರದಲ್ಲಿ ಅದ್ಭುತ ಹಾಡುಗಳೇ ಇದ್ವು. ಆನಂದ್ ಚಿತ್ರ ಅಂತ ಬಂದ್ರೆ ಟುವಿ ಟುವಿ ಸಾಂಗ್ ಕಣ್ಮುಂದೆ ಬರುತ್ತೆ. ಮೂವತ್ತೊಂಬತ್ತು ವರ್ಷದ ಹಿಂದೆನೆ ಈ ಹಾಡು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದೆಷ್ಟು ಅಂದ್ರೆ ಎಲ್ಲ ಯುವಕರು ಈ ಹಾಡನ್ನ ಗುನುಗ್ತಾ ಇದ್ರು. ಆ ರೀತಿಯ ಕ್ರೇಜ್ ಹುಟ್ಟು ಹಾಕಿದ್ದ ಹಾಡು ಇದಾಗಿತ್ತು. ಆನಂದ್ ಸಿನಿಮಾದಲ್ಲಿ ಇನ್ನೂ ಒಂದು ವಿಶೇಷ ಇದೆ. ಅದು ಚಿತ್ರದ ನಾಯಕಿ ಸುಧಾರಾಣಿ ವಿಷಯವೇ ಆಗಿದೆ. ಈ ಚಿತ್ರಕ್ಕೆ ನಾಯಕಿಯಾಗಿ ಆಯ್ಕೆಯಾದಾಗ ಹೆಚ್ಚು ಕಡಿಮೆ ಹದಿಮೂರು ಇಲ್ಲವೇ ಹದಿನಾಲ್ಕು ವರ್ಷ ಇತ್ತು. ಈ ಮೂಲಕವೇ ನಾಯಕಿಯಾದ ಸುಧಾರಾಣಿ ಶಿವಣ್ಣನ ನೆಚ್ಚಿನ ನಾಯಕಿಯಾಗಿದ್ದಾರೆ. ಈಗಾಗಲೇ ಹೇಳ್ದಂತೆ ಆನಂದ್ ಚಿತ್ರ ಶಿವಣ್ಣ ಅವರ ಫಸ್ಟ್ ಚಿತ್ರ ಆಗಿದೆ. ಈ ಚಿತ್ರದಿಂದಲೇ ಶಿವರಾಜ್ ಕುಮಾರ ಬಣ್ಣದ ಲೋಕಕ್ಕೆ ಕಾಲಿಟ್ಟಿದ್ದಾರೆ. ಇಲ್ಲಿಂದಲೇ ಅವರ ನಟನಾ ಜರ್ನಿ ಆರಂಭಗೊಂಡಿದೆ. ಈ ಮೂಲಕ ಮೊದಲ ಗೆಲುವು ಕಂಡಿದ್ದಾರೆ. ಈ ಸಿನಿಮಾ ಬಂದ್ಮೇಲೆ ಬಂದ ಇನ್ನೂ ಎರಡು ಸಿನಿಮಾಗಳು ಹಿಟ್ ಆಗಿದ್ವು. ಹಾಗಾಗಿ ಬ್ಯಾಕ್ ಟು ಬ್ಯಾಕ್ ಮೂರು ಚಿತ್ರಗಳು ಹಿಟ್ ಆಗಿವೆ. ಅದಕ್ಕೇನೆ ಶಿವರಾಜ್ ಕುಮಾರ್ ಅವರನ್ನ ಹ್ಯಾಟ್ರಿಕ್ ಹೀರೋ ಅಂತಲೇ ಕರೀತಾರೆ. ಹಾಗೆ ಆನಂದ್ ಚಿತ್ರ ಆದ್ಮೇಲೆ ಬಂದ ಆ ಚಿತ್ರಗಳ ಹೆಸರು ಯಾವ್ದು ಗೊತ್ತಾ? ಹೌದು, ಆನಂದ್ ಚಿತ್ರ ಗೆದ್ದ ಮೇಲೆ ರಥಸಪ್ತಮಿ ಚಿತ್ರ ಬಂತು, ಇದು ಹಿಟ್ಟಾಯ್ತು. ಮನಮೆಚ್ಚಿದ ಹುಡುಗಿ ಚಿತ್ರವೂ ಹಿಟ್ಟಾಯ್ತು ನೋಡಿ. ಆನಂದ್ ಚಿತ್ರವನ್ನ ಶ್ರೀನಿವಾಸ ರಾವ್ ಡೈರೆಕ್ಷನ್ ಮಾಡಿದ್ರು. ಈ ಚಿತ್ರದ ಮೂಲಕ ಇವರು ಶಿವರಾಜ್ ಕುಮಾರ್, ಸುಧಾರಾಣಿ ಅವರನ್ನ ಪರಿಚಯಿಸಿದ್ರು. ಶಂಕರ್ ಗಣೇಶ್ ಚಿತ್ರಕ್ಕೆ ಸಂಗೀತ ಕೊಟ್ಟಿದ್ರು. ಜೂನ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಈ ಚಿತ್ರ ರಿಲೀಸ್ ಆಗಿತ್ತು. ಈ ಒಂದು ಲೆಕ್ಕದಂತೆ ಈ ಚಿತ್ರ ಬಂದು ಇದೀಗ ಮೂವತ್ತೊಂಬತ್ತು ವರ್ಷ ಆಗ್ತಾ ಇದೆ. ಮುಂದಿನ ವರ್ಷಕ್ಕೆ ನಲವತ್ತು ವರ್ಷ ಪೂರ್ಣಗೊಳ್ಳುತ್ತೆ. ಆದ್ರೆ ಶಿವಣ್ಣನ ಫ್ಯಾನ್ಸ್ ಈಗಲೇ ಶಿವಣ್ಣ ಅವರ ನಲವತ್ತು ವರ್ಷದ ಸಿನಿ ಜರ್ನಿಯ ಸಂಭ್ರಮ ಮಾಡ್ತಾ ಇದೆ. ಈ ಮೂಲಕ ತಮ್ಮ ನೆಚ್ಚಿನ ನಾಯಕನಿಗೆ ಪ್ರೀತಿಯ ಅಭಿಮಾನವನ್ನ ತೋರ್ತಾ ಇದೆ ಅಂತಲೇ ಹೇಳ್ಬೋದು.